ಸ್ವಾಗತ ಬಯಸಿ, ಇಂದು ಇಂಡಿ ಮತಕ್ಷೇತ್ರ ಹಾಗೂ ಜಿಲ್ಲೆಯಲ್ಲಿ ಒಂದು ಸಾಮಾಜಿಕವಾದಂಥ ಚರ್ಚೆಗಳು ಹುಟ್ಕೊಳ್ಳಲಿಕ್ಕೆ ಕಾರಣ ಅಂದರೆ, ಮೊನ್ನೆ ದಿವಸ ವಿಜಯಪುರ ನಗರದಲ್ಲಿ ಭಾರತೀಯ ಜನತಾ ಪಕ್ಷದ ಧುರೀಣರಾದಂಥ ದಯಾಸಾಗರ್ ಪಾಟೀಲ್ರವರು ಅನಾವಶ್ಯಕವಾಗಿ ಕೆಲವೊಂದು ಆರೋಪಗಳನ್ನು ಮಾಡಿ ಮಾನ್ಯ ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಅದರ ಪ್ರಯುಕ್ತ ಇವತ್ತು ನಾವು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಅವರು ಹೇಳಿದ್ದೇನೆಂದ್ರೆ, ಸನ್ಮಾನ್ಯ ಶ್ರೀ ಯಶವಂತರಾಯಗೌಡ ಪಾಟೀಲ್ರು ಗಾಣಿಗ ಸಮಾಜವನ್ನು ಮತ್ತು ಹಾಲ್ಮತ ಸಮಾಜವನ್ನು ಟೀಕಿಸಿದ್ದಾರೆ. ಇದು ಸಮಾಜದಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡ್ತಾ ಇದೆ. ಹೀಗಾಗಿ ಕಣೇರಿ ಶ್ರೀಗಳಿಗೆ ಯಾವ ರೀತಿ ಕಾನೂನಿನಲ್ಲಿ ಶಿಕ್ಷೆಯನ್ನು ಕೊಟ್ಟಿದ್ದಾರೆ, ಗಡಿಪಾರು ಜಿಲ್ಲೆಗೆ ಬರಬಾರ್ದು ಅಂತಕ್ಕಂಥ ಶಿಕ್ಷೆಯನ್ನು ಕೊಟ್ಟಿದ್ದಾರೆ, ಅದೇ ರೀತಿ ಯಶವಂತರಾಯ ಗೌಡರಿಗೂ ಆಗ್ಬೇಕು ಅಂತಕ್ಕಂಥ ಮನವಿಯನ್ನ ಅವ್ರು ಕೊಟ್ಟಿದ್ದಾರೆ. ನಾನು ಕೇಳ್ತಾ ಇದ್ದೀನಿ, ದಯಾಸಾಗರ್ ಪಾಟೀಲ್ರವರು ವಿದ್ಯಾವಂತರು, ಪ್ರಾಯಶಃ ಅವರಿಗೆ ಈ ಘಟನೆ ಎಂದಿಂದು, ಅವ್ರು ಮಾತನಾಡಿದ್ದು ಏನು, ಇದ್ರ ಅರಿವೈತೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಸನ್ಮಾನ್ಯ ಶ್ರೀ ಯಶವಂತರಾಯ ಗೌಡರು ಎರಡು ಸಾವಿರದ ಹದಿನೆಂಟರಲ್ಲಿ ಚುನಾವಣೆಯನ್ನ ಗೆದ್ದ ಮೇಲೆ ಇಂಡಿ ಮತಕ್ಷೇತ್ರದ ಒಂದು ಗ್ರಾಮದಲ್ಲಿ ಭಾಷಣ ಮಾಡುವಾಗ, ನನಗೆ ಸೋಲಿಸಲಿಕ್ಕೆ ಕಾಣದ ಕೈಗಳು ಹಾಲ್ಮತ ಸಮಾಜದವರಿಗೆ ಜೆ ಡಿ ಎಸ್ ನಿಂದ ಟಿಕೆಟ್ ಕೊಡಿಸಿದ್ರು. ಅದೇ ರೀತಿ ನನ್ನೊಂದಿಗಿರ್ತಕ್ಕಂಥ ಗಾಣಿಗ ಸಮಾಜದವರು ಓಟ್ ಬರಬಾರ್ದು ಅಂತೇಳಿ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಕೊಡಿಸಿದ್ರೂ ಸಹ ನನ್ನ ಮತಕ್ಷೇತ್ರದ ಜನ ಜಾತಿಯನ್ನು ನೋಡದೆ ಅಭಿವೃದ್ಧಿ ಕೆಲಸಗಳನ್ನು ನೋಡಿ ನನ್ನನ್ನು ಆಯ್ಕೆ ಮಾಡಿದ್ರು ಅಂತಕ್ಕಂಥ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಅವರು ಯಾವುದೇ ಜಾತಿಗಳನ್ನ ಕೀಳು ಮೇಳ ಅಂತಂದಿಲ್ಲ. ಆ ಕಾಣದ ಕೈ ಅಂತೇಳಿ ನಾನೇನು ಶಬ್ದ ಬಳಸಿದ್ದೀನಿ, ಅವರಿಗೆ ಒಂದು ಮಾತನ್ನ ಅವರು ನೋವಿನಿಂದ ಹೇಳ್ಕೊಂಡಿದ್ದಾರೆ. ಅದು ಎರಡ್ ಸಾವಿರ ಹದಿನೆಂಟರಲ್ಲಿ ಆದಂತ ವಿಷಯವನ್ನ ಯಾರೋ ಒಬ್ರು ವಿಡಿಯೋ ಮಾಡಿ ಗಾಣಿಗ ಸಮಾಜಕ್ಕೆ, ಹಾಲ್ಮತ ಸಮಾಜಕ್ಕೆ ಅವಹೇಳನಕಾರಿಯಾಗಿ ಮಾತನಾಡಿದ್ರು ಅಂತೇಳಿ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಇದನ್ನು ಪ್ರಸಾರಣ ಮಾಡೋದು. ಇದನ್ನು ಕುರಿತು ಒಬ್ಬ ಮಂಡ್ಯದಲ್ಲಿರ್ತಕ್ಕಂಥ ಗಾಣಿಗ ಸಮಾಜದ ಒಬ್ಬ ಹುಚ್ಚು ವ್ಯಕ್ತಿ ಅದನ್ನ ವ್ಯತಿರಿಕ್ತವಾಗಿ ತಿಳ್ಕೊಂಡು ಅವನು ಮಾತನಾಡ್ದ. ನಾನು ಅವನಿಗೆ ಫೋನ್ ಮುಖಾಂತರ ತಿಳ್ಕೊಂಡು, ಏ ನಿನ್ಗೇನ್ ಗೊತ್ತೈತೋ ಇಲ್ಲಿ ರಾಜಕಾರಣ, ಏನ್ ನಂಬಿ ನೀನು ಈ ರೀತಿ ಹೇಳಿಕೆ ಕೊಟ್ಟಿ ಅಂತೇಳಿ ಬೈದಾಗ ಅವನ್ ಕ್ಷಮೆ ಕೋರಿ, ಇಲ್ಲ ಸರ್ ನನ್ಗೆ ಗೊತ್ತಾಗ್ಲಿಲ್ಲ, ಈ ರೀತಿ ಆಯ್ತು ಅಂತ ಹೇಳ್ದ. ಅದು ಅಷ್ಟಕ್ಕೆ ಮುಗೀತದಂತ ನಾವು ಭಾವಿಸಿದ್ವಿ. ಮರುದಿನ ಮತ್ತೆ ಇವರು ಜಿಲ್ಲಾಧಿಕಾರಿಗಳಿಗೆ ಹೋಗಿ ಮನವಿಯನ್ನು ಕೊಟ್ಟರು. ಪ್ರಾಯಶಃ ಇವರು ಎರಡ್ ಸಾವಿರ ಹದಿನೆಂಟರಿಂದ ಅವರೇ ಅಭ್ಯರ್ಥಿ ಆಗಿದ್ರು, ಅವತ್ತೇ ಇದಕ್ಕೆ ಉತ್ತರ ಕೊಡುವುದಾಗಿತ್ತು. ಏಳು ಎಂಟು ವರ್ಷಗಳ ಕಾಲ ಬಿಟ್ಟು ಇವತ್ತು ಈ ವಿಷಯವನ್ನು ತೆಗೆದು ಪ್ರಾಯಶಃ ಇವರೇ ಸಮಾಜದಲ್ಲಿ ಅಶಾಂತಿಯನ್ನು ಮೂಡಿಸ್ತಾ ಇದ್ದಾರೆ. ನಾನು ಇವತ್ತು ಇಂಡಿಯಾ ಅಸಿಸ್ಟೆಂಟ್ ಕಮಿಷನರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೂ ಸರ್ಕಾರಕ್ಕೂ ಆಗ್ರಹ ಮಾಡ್ತಾ ಇದ್ದೀನಿ. ಈ ಜಿಲ್ಲೆಯಲ್ಲಿ ತಾಲೂಕಿನಲ್ಲಿ ಅಶಾಂತಿ ಮಾನ್ಯ ಶಾಸಕರು ಮೂಡಿಸ್ತಾ ಇಲ್ಲ, ಬಿಜೆಪಿಯ ಧುರೀಣರು ಮೂಡಿಸ್ತಾ ಇದ್ದಾರೆ. ಹೀಗಾಗಿ ಆ ದಯಾಸಾಗರ್ ಪಾಟೀಲ್ರನ್ನೇ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀವಿ. ಯಾವುದೇ ಒಬ್ಬ ಸಮಾಜದ ತಾಲೂಕಾ ಅಧ್ಯಕ್ಷರನ್ನಾಗ್ಲಿ ಜಿಲ್ಲಾ ಅಧ್ಯಕ್ಷರನ್ನಾಗ್ಲಿ ಈ ವಿಷಯವನ್ನು ಚರ್ಚೆ ಮಾಡದೆ ಮತ್ತು ಅಲ್ಲಿ ಹಾಲ್ಮತ ಸಮಾಜದ ಯಾವುದೇ ಒಬ್ಬ ವ್ಯಕ್ತಿ ಇರಲಿಲ್ಲ. ಇಂಥ ಸಂದರ್ಭದಲ್ಲಿ ನಾನೇ ಎಲ್ಲರ ಪ್ರತಿನಿಧಿ ಅನ್ನುವ ಹಾಗೆ ಅವ್ರ ಹೇಳಿಕೆಯನ್ನು ಕೊಡುವುದೇನಿದೆ, ಇದು ಮೂರ್ಖರ ಪರಮಾವಧಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಯಾವುದೇ ಒಂದು ಸಮಾಜ ಒಬ್ಬ ವ್ಯಕ್ತಿಯ ಮೇಲೆ ನಿಂತಿರೋದಿಲ್ಲ, ಸಮಾಜಕ್ಕೆ ಸಾಮೂಹಿಕವಾದಂತಹ ನಾಯಕತ್ವ ಇರ್ತದೆ. ಅವರೆಲ್ಲರನ್ನ ವಿಷಯ ಗಮನಕ್ಕೆ ತಂದು ಮಾತನಾಡಬೇಕು. ವಿಶೇಷವಾಗಿ ಇದು ನಡೆದು ಹೋದ ಘಟನೆ, ಎಂಟು ವರ್ಷಗಳ ಹಿಂದೆ ನಡೆದು ಹೋದ ಘಟನೆ ಇವತ್ತು ಬರಲಿಕ್ಕೆ ಕಾರಣ ನೀವೆಲ್ಲ ಅರ್ಥ ಮಾಡ್ಕೊಳ್ರಿ. ಅವಧಿಯಲ್ಲಿ ನಾಲ್ಕು ಸಾವಿರದ ಐದುನೂರ ಐವತ್ತು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕೆಲಸಗಳು ವಿವಿಧ ಇಲಾಖೆಯಿಂದ ಇಲ್ಲಿ ತಂದುಕೊಟ್ಟು ಮತ್ತೆ ನಮ್ಮ ನಾಯಕರಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇಲ್ಲಿ ಕಾರ್ಯಕ್ರಮವನ್ನು ಮಾಡಿ ಅದು ಸಾರ್ವಜನಿಕರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಇದನ್ನ ಸಹಿಸಿಕೊಳ್ಳದ ಕೆಲವು ಜಿಲ್ಲೆಯಲ್ಲಿರ್ತಕ್ಕಂಥ ದುಷ್ಟ ಶಕ್ತಿಗಳು ಇದ್ರ ಹಿಂದೆ ಇದ್ದು ಇಂಥ ಕೆಲಸಗಳು ಮಾಡ್ತಾ ಇವೆ ಅಂತಕ್ಕಂಥ ಸಂದೇಶ ನಮಗಿದೆ. ಅದಕ್ಕಾಗಿ ಇವತ್ತು ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಹಾಲ್ಮತದ ಸಮಾಜದ ಎಲ್ಲ ಹಿರಿಯರು, ಇವತ್ತು ಬಸ್ನಾಳ್ ಸಾಬ್ಕರ್ ಆಗಿರ್ಬೋದು, ಜಟ್ಟಪ್ಪಣ್ಣವರಾಗಿರ್ಬೋದು, ಅನೇಕ ಅನೇಕ ಧುರೀಣರು, ಅದೇ ರೀತಿ ನಮ್ಮ ಗಾಣಿಗ ಸಮಾಜದ ರೂಗಿಯ ಸುಗಲಮ್ಮ ತಾಯಿಯವರಾಗಿರ್ಬೋದು, ಸಿದ್ದಣ್ಣ ಸಾವ್ಕಾರ್ ಆಗಿರ್ಬೋದು, ಗೊಲ್ಲಾಳಪ್ಪ ಗೌಡ್ರಾಗಿರ್ಬೋದು, ರೇವಣ್ಣಪ್ಪ ಸಾವ್ಕಾರರು, ಗಡ್ಡದ್ ಸರು, ಅನೇಕ ಜನರು ನಾವೆಲ್ಲ ವಿಚಾರ ಮಾಡಿ ಚರ್ಚಿಸಿ ಇದಕ್ಕೆ ಒಂದು ತಕ್ಕ ಉತ್ತರವನ್ನು ಕೊಡೋಣ. ಇದನ್ನು ಅವ್ರ ಇಷ್ಟಕ್ಕೆ ಕೈ ಬಿಟ್ಟರು ಸರಿ, ಕೈ ಬಿಡದೆ ಹೋದರೆ ಅವ್ರ ವಿರುದ್ಧ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದಂತಹ ಹೋರಾಟಕ್ಕೂ ನಾವೆಲ್ಲ ಬದ್ಧರಾಗಿರ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಪತ್ರಿಕೆ ಗೋಷ್ಠಿಯ ಮುಖಾಂತರ ಅವ್ರಿಗೆ ಕೊಡೋದಕ್ಕೆ ಬಯಸ್ತಾ ಇದ್ದೀನಿ. ಅವರು ಹುಚ್ಚರಂತೆ ಈ ಕೆಲಸವನ್ನು ಮಾಡಿದ್ದಾರೆ ಅಂತೇಳಿ ನಮ್ಮ ಪಕ್ಷದ ಕಾರ್ಯಕರ್ತರಲ್ಲಿ, ಯಶವಂತರಾಯಗೌಡರ ಅಭಿಮಾನಿಗಳಲ್ಲಿ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ. ನಾವ್ಯಾರು ಕಾನೂನನ್ನ ಕೈ ತಗೊಳ್ಳದೆ ಕಾನೂನಿನ ರೀತಿಯಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು. ಅವರನ್ನ ಈ ಜಿಲ್ಲೆಯಿಂದ ಸಮಾಜ ಸಮಾಜಗಳಲ್ಲಿ ವೈಮನಸ್ಸನ್ನು ಏನು ಮೂಡಿಸ್ತಾ ಇದ್ದಾರೆ, ಅವರನ್ನ ಈ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು ಅಂತಕ್ಕಂಥ ಆಗ್ರಹ ಮಾಧ್ಯಮದ ಮುಖಾಂತರ ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ಕಮಿಷನರ್ಗೆ, ಅಸಿಸ್ಟೆಂಟ್ ಕಮಿಷನರ್ಗೆ ಒತ್ತಾಯವನ್ನು ಮಾಡುವುದರ ಮುಖಾಂತರ ನಾನು ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತೇನೆ.